ಈಗ ಇಂದು ನಾವು ಸಮಾಸ ಎಂದರೇನು ಎನ್ನುವುದನ್ನು ಕುರಿತು ಅಧ್ಯಯನವನ್ನು ಮಾಡೋಣ. ಸಮಾಸ ಎಂದರೆ ಒಂದಾಗುವುದು, ಸಂಯೋಗ ಹೊಂದುವುದು, ಸಂಯುಕ್ತ ಪದ, ಸಮಾಹಿತ, ಪದವಿಧಿ ಎನ್ನುವ ಪರ್ಯಾಯ ಪದಗಳಿಂದ ನಾವು ಸಮಾಸವನ್ನ ಕರೀತಾ ಇದ್ದೀವಿ. ಈ ಸಮಾಸಕ್ಕೆ ಈ ರೀತಿಯಾಗಿ ವಿಭಿನ್ನವಾದಂತಹ ಹೆಸರುಗಳಿಂದ ನಾವು ಕರೀತಾ ಇದ್ದೀವಿ. ಸಮಾಸವನ್ನ ಕುರಿತು ಅನೇಕ ಜನ ಅನೇಕ ರೀತಿಯಾದಂತಹ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಅದರಲ್ಲಿ ನಾಗವರ್ಮ ಕೊಡುವಂತ ವಾಕ್ಯ ಏನು ಅಂತಂದ್ರೆ, ಸಂಗತಿಯಿಂದಂ ನಾಮಪದಂಗಳ್ ಅವು ಏಕಾರ್ಥಗತಿಯೊಳಗೆ ಸಮಾಸಂ ಸಂಗಳಿಸುಗುಂ. ಸಂಗತಿಯಿಂದಂ ನಾಮಪದಂಗಳ್ ಅವು ಏಕಾರ್ಥಗತಿಯೊಳಗೆ ಸಮಾಸಂ ಸಂಗಳಿಸುಗುಂ ಅಂತ ಹೇಳ್ತಾನೆ. ನಾಮಪದಗಳು ಸಂಗತಿಯಿಂದ ನಾಮಪದಂಗಳು ಅನ್ಯೋನ್ಯವಾಗಿ ಸೇರಿ ಅವು ಒಂದೇ ಆದಂತಹ ಅರ್ಥವನ್ನ ಕೊಡ್ತಾ ಇದ್ರೆ, ಸಂಗತಿಯಿಂದ ನಾಮಪದಂಗಳ್ ಅವು ಏಕಾರ್ಥಗತಿಯೊಳಗೆ ಸಮಾಸಂ ಸಂಗಳಿಸುವ. ನಾಮಪದಗಳು ಅನ್ಯೋನ್ಯವಾಗಿ ಸೇರಿ ಅವು ಒಂದೇ ರೀತಿಯಾದಂತಹ ಅರ್ಥವನ್ನ ಕೊಡ್ತಾ ಇದ್ರೆ ಅದನ್ನ ನಾವು ಸಮಾಸ ಅಂತ ಕರಿತೀವಿ ಅಂತ ಹೇಳಿ ನಾಗವರ್ಮ ಇಲ್ಲಿ ಈ ಸಮಾಸದ ಕುರಿತು ವ್ಯಾಖ್ಯಾನವನ್ನ ಕೊಡ್ಲಿಕ್ಕತ್ತಾನ. ನಾಮಪದಗಳು ಪರಸ್ಪರ ಕೂಡಿ ಒಂದೇ ವಿಧವಾದಂತಹ ಅರ್ಥವನ್ನ ಕೊಡ್ತಾ ಇದ್ರೆ ಅದು ಸಮಾಸ. ಅದನ್ನೇ Keshiraja ಒಂದು ಕಾವ್ಯದಲ್ಲಿ ಸಮಾಸ ಎಂದರೇನು ಎನ್ನುವುದನ್ನ ಹೇಳ್ತಾನವ. ನೋಡ್ರಿ, ಆತ ಹೇಳುವಂಥ ವಾಕ್ಯ ಯಾವ ರೀತಿ ಇದೆ. ಕರು ತಾಯ ಬಳಿಯನ್ನು ಉಳಿಯದ ತೆರದಿಂದಂ ನಾಮಪದಂ ಅದು ಅರ್ಥಾನುಗಂ ಆಗೆರೆಗೆ ಸಮಾಸಂ ನೆಗಲ್ಗುಂ. ಕರು ತಾಯ ಬಳಿಯನು ಉಳಿಯದ ತೆರದಿಂದಂ ಅದು ಅರ್ಥಾನುಗಂ ಆಗೆರೆಗೆ ಸಮಾಸಂ ನೆಗೊಳ್ಗುಂ. Keshiraja ಒಂದು ಕಾವ್ಯದಲ್ಲಿ ಈ ಸಮಾಸವನ್ನು ಕುರಿತು ಹೇಳುವಂಥದ್ದು. ಕರು ತನ್ನ ತಾಯಿಯನ್ನ ಬಿಡದ ರೀತಿಯಲ್ಲಿ, ಕರು ತಾಯ ಬಳಿಯನ್ನು ಉಳಿಯದ ತೆರದಿಂದ, ಕರು ತನ್ನ ತಾಯಿಯನ್ನ ಬಿಟ್ಟು ಯಾವ ರೀತಿ ಅಗಲುವುದಿಲ್ಲವೋ ಆ ರೀತಿಯಲ್ಲಿ ಈ ಪದ ಮತ್ತು ಅರ್ಥಗಳೆರಡೂ ಸೇರಿ ಅನ್ಯೋನ್ಯವಾಗಿ ಸೇರಿ ಆಗುವಂತ ರೂಪ ಏನಿದೆಯೋ ಅದು ಸಮಾಸಂ ನೆಗಳ್ಗುಂ ಅಂತ ಹೇಳ್ತಾರೆ. ಕರು ತಾಯಿಯ ಬಳಿಯನ್ನು ಉಳಿಯದ ರೀತಿಯಲ್ಲಿ ಅನ್ಯೋನ್ಯವಾಗಿ ಬಂದು ಸೇರುವ ರೀತಿಯಲ್ಲಿ ಇಲ್ಲಿ ಪದ ಮತ್ತು ಅರ್ಥ ಎರಡೂ ಅನ್ಯೋನ್ಯವಾಗಿ ಸೇರ್ತವೆ, ಅವುಗಳನ್ನ ಆತ ಸಮಾಸ ಅಂತ ಕರೀತಾನೆ. ಮುಂದೆ ನೆರೆಪೋಕುಂ ಮಧ್ಯಗತ ವಿಭಕ್ತಿಗಳು ಅವರೋಳು. ಈ ರೀತಿ ಕ್ರಿಯೆಗಳು ಘಟಿಸುವಾಗ ಇವುಗಳ ಮಧ್ಯದಲ್ಲಿ ವಿಭಕ್ತಿಗಳು ಲೋಪವನ್ನ ಹೊಂದುತ್ತವೆ. ನೆರೆಪೋಕುಂ ಮಧ್ಯಗತ ವಿಭಕ್ತಿಗಳು ಅವರುಗಳು. ಇಲ್ಲಿ ಅದಕ್ಕ ಆತ ಕೊಡುವಂತ ಉದಾಹರಣೆ ತೊರೆಯ ಪ್ಲಸ್ ಮಾವು. ತೊರೆಯ ಎನ್ನುವುದರಲ್ಲಿ ಇಲ್ಲಿ ವಿಭಕ್ತಿ ಪ್ರತ್ಯಯ ಅದೇ. ಆ ವಿಭಕ್ತಿ ಪ್ರತ್ಯಯ ಇಲ್ಲಿ ಏನಾಗ್ಲಿಕ್ಕತ್ತದೆ? ತೊರೆ ಮಾವು, ಇಲ್ಲಿಯ ಅ ಲೋಪವಾಗುವಂತ. ಇಲ್ಲಿಯ ಷಷ್ಠಿ ವಿಭಕ್ತಿ ಪ್ರತ್ಯಯ ಏನ್ ಬರುತ್ತೋ ಇಲ್ಲಿಯ ಅ ಅದು ಲೋಪವಾಗ್ಲಿಕ್ಕತ್ತದ. ನೆರೆಪೋಕುಂ ಮಧ್ಯಗತ ವಿಭಕ್ತಿಗಳು ಅವರೋಳ್. ಅದರರ್ಥ ಏನಪ್ಪಾ ಅಂತಂದ್ರೆ ತೊರೆಯ ಪ್ಲಸ್ ಮಾವು, ತೊರೆ ಮಾವು, ಇಲ್ಲಿಯ ಷಷ್ಠಿ ವಿಭಕ್ತಿ ಪ್ರತ್ಯಯ ಇಲ್ಲಿ ಸಮಾಸವಾದಾಗ ಲೋಪವಾಗ್ಲಿಕ್ಕತ್ತದ. ನೀರಂ ಕುಡಿದಂ, ನೀರಂ ಕುಡಿದಂ, ಇಲ್ಲಿ ಅಂ ಎನ್ನುವಂಥ ದ್ವಿತೀಯ ವಿಭಕ್ತಿ ಪ್ರತ್ಯಯವಿದೆ. ಕುಡಿದಂ, ನೀರು ಕುಡಿದಂ ಅಂತ ಹೇಳ್ತೀವಿ ನೋಡಿ. ಸಮಾಸ ಆಗುವಾಗ ಎರಡು ಪದಗಳು ಸೇರ್ಲಿಕ್ಕತ್ತವ. ಯಾವ ರೀತಿ ಸೇರ್ಲಿಕ್ಕತ್ತವ ಅಂತಂದ್ರೆ ಆ ಎರಡು ಪದ ಅನ್ಯೋನ್ಯವಾಗಿ ಅರ್ಥಕ್ಕನುಗುಣವಾಗಿ ಒಂದಕ್ಕೊಂದು ಅವು ಅರ್ಥಕ್ಕೆ ಅನುಗುಣವಾಗಿ ಸೇರಿ ಅದು ಒಂದು ಪದ ಆಗ್ಲಿಕ್ಕತ್ತದ. ಇದನ್ನ ಕೇಶಿರಾಜ ಈ ರೀತಿ ಕರು ತಾಯ ಬಳಿಯನ್ನು ಉಳಿಯದ ತೆರದಿಂದಂ, ಕರು ತಾಯಿಯನ್ನ ಬಿಟ್ಟು ಇರದ ರೀತಿಯಲ್ಲಿ ಈ ಪದಗಳೆರಡು ಅರ್ಥಕ್ಕನುಗುಣವಾಗಿ ಸೇರುವಂತಹ ಏನು ಪ್ರಕ್ರಿಯೆ ಇದೆಯೋ ಅದನ್ನು ನಾವು ಸಮಾಸ ಅಂತ ಕರಿತೀವಿ ಅಂತ ಹೇಳಿ ಇಲ್ಲಿ ಕೇಶಿರಾಜ ಹೇಳಿಕತ್ತಾನೆ. ಒಟ್ಟಿನ ಮೇಲೆ ಸಮಾಸ ಎಂದರೇನು ಅಂತ ಹೇಳಿ ನಾವೇನಾದರೂ ವ್ಯಾಖ್ಯಾನವನ್ನ ಕೊಡಬೇಕಾದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅನ್ಯೋನ್ಯವಾಗಿ ಸೇರಿ ಒಂದು ಪದವಾಗುವಂತ ಏನು ಪ್ರಕ್ರಿಯೆ ಇದೆಯೋ ಅದನ್ನು ನಾವು ಸಮಾಸ ಅಂತ ಕರಿತೀವಿ. ಉದಾಹರಣೆಗೆ ನೀವು ಇದನ್ನು ನೋಡಬಹುದು, ಅರಸನ ಪ್ಲಸ್ ಮನೆ.
ಅರಸನ ಪ್ಲಸ್ ಮನೆ ಅರಮನೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅನ್ಯೋನ್ಯವಾಗಿ ಅರ್ಥಕ್ಕನುಗುಣವಾಗಿ ಸೇರಿ ಅವೆರಡೂ ಸೇರಿ ಏನಾಗ್ಲಿಕ್ಕತ್ತವ? ಒಂದು ಪದವಾಗಿ ರೂಪುಗೊಳ್ಳಿಕತ್ತವ. ಅರಸನ ಪ್ಲಸ್ ಮನೆ ಅರಮನೆ. ಈ ರೀತಿ ಸಮಾಸಕ್ಕೆ ಈ ವ್ಯಾಖ್ಯಾನವನ್ನ ಕೊಡ್ಲಿಕ್ಕತ್ತೀವಿ ನಾವು. ಇನ್ನು ಈ ರೀತಿ ಸಮಾಸ ಘಟಿಸ್ತಾ ಇರುವಂತ ಸಂದರ್ಭದಲ್ಲಿ ಸಮಾಸದಲ್ಲಿ ಕೆಲವೊಂದು ಕಾರ್ಯಗಳಾಗುತ್ತವೆ. ಯಾವ ರೀತಿ ನಾನು ಸಂಧಿಯನ್ನ ಹೇಳುವಾಗ ಆ ಸಂಧಿಯ ಕಾರ್ಯಗಳನ್ನ ಹೇಳಿದನೋ ಅದೇ ರೀತಿ ಈ ಸಮಾಸ ಎನ್ನುವುದು ಘಟಿಸುವಾಗಲೂ ಸಹಿತ ಸಮಾಸದಲ್ಲಿ ಕೆಲವೊಂದು ಕಾರ್ಯಗಳು ಘಟಿಸ್ತವೆ. ಆ ಕಾರ್ಯಗಳು ಯಾವುವು ಎನ್ನುವುದನ್ನ ಈ ಕೇಶಿರಾಜ ಒಂದು ಪದ್ಯದಲ್ಲಿ ಹೇಳಲಿಕತ್ತಾನ. ಅದನ್ನ ನಾನು ನಿಮಗೆ ಆ ಪದ್ಯವನ್ನ ಬರೆಯುವುದರ ಮುಖಾಂತರ ಹೇಳ್ತೀನಿ. ಸಮಾಸ ಕಾರ್ಯವನ್ನ ಕುರಿತು ಕೇಶಿರಾಜ ಈ ಸೂತ್ರವನ್ನು ಕೊಡ್ಲಿಕತ್ತಾನ. ಸಮಾಸದ ಕಾರ್ಯ ಯಾವ ರೀತಿಯಲ್ಲಿ ಆಗ್ತದೆ, ಸಮಾಸ ಕಾರ್ಯ ಯಾವ ರೀತಿ ಜರುಗ್ತದೆ, ಅದಕ್ಕಾಗ ಕೊಡುವಂತ ಸೂತ್ರ ಇದು. ಈರ್ದುದನ್ನ ಅಳಿಯದ, ಈರ್ದುದನ್ನ ಅಳಿಯದ ನಯದಿಂ ಪೋರ್ದುಗು ಆಗಮಂ. ಈರ್ದುದನ್ನ ಅಳಿಯದೆ ಕೆಡಿಸದೆ ಹೊಸದಾಗಿ ಬಂದು ಸೇರುವಂತಹವು ಪದಗಳನ್ನ ಆತ ಏನ್ ಹೇಳಲಿಕತ್ತಾನೆ? ಆಗಮ. ಇಲ್ಲಿ ಆಗಮ ಕ್ರಿಯೆ ಘಟಿಸುತ್ತದೆ. ಒಂದೇದು. ಯೈದ ಪೋಪವು ಲೋಪಂ. ಕೆಲವೊಂದು ಈ ಆಗಮ ವೈದ ಪೋಪವು ಲೋಪಂ ಅಂತ ಹೇಳ್ತಾನೆ. ಈ ಆಗಮವಾಗಿ ಏನು ಬಂದಿರ್ತದಲ್ಲ ಆ ಪದ, ಆ ಪದವನ್ನ ತೆಗೆದುಕೊಂಡು ಹೋಗುವಂತವುಗಳು ಕೂಡ ಕ್ರಿಯೆ ನಡೀತವೆ. ಅವುಗಳನ್ನ ಲೋಪಕ್ರಿಯೆ ಅಂತ ಹೇಳ್ತೀವಿ ನಾವು. ಅದಕ್ಕೊಂದು ಉದಾಹರಣೆಯನ್ನು ಕೂಡ ನೋಡೋಣ ನಾವಿಲ್ಲಿ. ಬೋರ್ದಿ ವಿಭಕ್ತಿಯ ಬಳಿ ವಿಡಿ ದೀರ್ದುದು ದೀರ್ದುದನ್ ಅಲಿದೀರ್ದುದು ಅರಿಯವೋಲ್ ಆದೇಶಂ ಅಂತ ಹೇಳ್ತಾನೆ. ಅವ ಹೇಳುವಂಥದ್ದು ಬೋಧಿ ವಿಭಕ್ತಿಯ ಬಳಿ ಬಿಡಿದು ಈರ್ದುದನ್ನ ಅಳಿದೀರ್ದುದು, ವಿಭಕ್ತಿ ಪ್ರತ್ಯಯೊಂದಿಗೆ ಬಂದಂತಹದನ್ನ ಅಳಿದೀರ್ದು ಅದನ್ನೇನ್ ಮಾಡೋದು? ಹೊಡೆದು ಹಾಕಿ. ಅರಿದೀರ್ದು ಅರಿಯವೋಲ್, ಅರಿಯವೋಲ್ ಅಂತಂದ್ರೆ ಶತ್ರುವಿನಂತೆ, ಅರಿ ಅಂತಂದ್ರೆ ಇಲ್ಲಿ ಶತ್ರುವಿನಂತೆ ಬಂದು ಮತ್ತೊಂದು ಅಕ್ಷರ ಬಂದು ಸೇರ್ಲಿಕ್ಕತ್ತದೆ. ಆ ಕ್ರಿಯೆಯನ್ನ ಆದೇಶ ಅಂತ ಹೇಳ್ತೀವಿ ನಾವು.
ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ Keshiraja ಸಮಾಸ ಕಾರ್ಯದಲ್ಲಿ ಲೋಪ, ಆಗಮ, ಆದೇಶ ಕ್ರಿಯೆಗಳು ಘಟಿಸುತ್ತವೆ. ನೋಡ್ರಿ, ಯಾವುದೇ ಸಂಧಿ ಇರಲಿ ಇಲ್ಲ ಸಮಾಸ ಇರಲಿ, ಅಲ್ಲಿ ಲೋಪ, ಆಗಮ, ಆದೇಶ ಕ್ರಿಯೆಗಳು ಘಟಿಸೋದ್ರ ಮುಖಾಂತರ ಆ ಸಮಾಸಗಳು ಆಗುತ್ತವೆ ಅಂತ ಹೇಳ್ತಾನೆ. ಅದಕ್ಕೆ ಅವ ಕೊಡುವಂತ ಉದಾಹರಣೆ ಇದು. ಆಗಮ ಕ್ರಿಯೆಗೆ ತೆಂಕ ಪ್ಲಸ್ ಅ, ಷಷ್ಠಿ ವಿಭಕ್ತಿ ಪ್ರತ್ಯಯದ ಅ ಬಂದಾಗ ಇಲ್ಲಿ ನ ಎನ್ನುವುದರ ಆಗಮವಾಗುವುದರ ಮುಖಾಂತರ ತೆಂಕನ ಆಗಿದೆ. ಇನ್ನು ಲೋಪಕ್ರಿಯೆ ಹೆಂಗಾಗ್ತದೆಪ್ಪ ಅಂತಂದ್ರೆ ಈ ತೆಂಕ ಪ್ಲಸ್ ಅ ತೆಂಕನ ಎನ್ನುವ ಪದ ಇಲ್ಲಿ ಇದೆ. ತೆಂಕನ ಪ್ಲಸ್ ವಂಕ ತೆಂಕ ವಂಕ. ಇಲ್ಲಿಯ ಈ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನ ಹೊಂದಿ ಬಂದಂತ ಈ ಪದನೇ ಇಲ್ಲಿ ಲೋಪವಾಗುವಂಥದ್ದು. ಇರ್ದುದನ್ನ ಅಳಿಯದ ನಯದಿಂ ಪೋರ್ದುದು ಆಗಮಂ. ಇರ್ದುದನ್ನ ಯಾವುದೇ ರೀತಿಯಲ್ಲಿ ಕೆಡಿಸದೆ ಈ ಎರಡೂ ಪದಗಳಲ್ಲಿ ಒಂದು ಹೊಸ ಅಕ್ಷರ ಬಂದು ಸೇರ್ತಾ ಇದ್ರೆ ಅದು ಆಗಮ. ಇರ್ದುದನ್ನು ಅಳಿಯದ ನಯದಿಂ ಪೋರ್ದುದು ಆಗಮಂ, ಈ ರೀತಿಯಾಗಿ ಬಂದು ಸೇರುವಂತ ಕ್ರಿಯೆ ನಡೀತಾ ಇದ್ರೆ ಅದು ಆಗಮ. ಆ ಆಗಮವೈದು ಪೋಪವು ಲೋಪಂ. ಈ ಆಗಮವನ್ನೇ ತೆಗೆದುಕೊಂಡು ಹೋಗುವವು ಲೋಪ. ತೆಂಕನ ಪ್ಲಸ್ ವಂಕ ತೆಂಕವಂಕ. ಇಲ್ಲಿ ಬರುವಂತ ಆಗಮ ಏನಿದೆ ನೋಡ್ರಿ, ನ, ಈ ನವನ್ನೇ ತೆಗೆದುಕೊಂಡು ಹೋಗ್ತದೆ, ತೆಂಕ ಮಾತ್ರ ಉಳಿತದೆ, ವಂಕ ಮಾತ್ರ ಉಳಿತದೆ. ಅದನ್ನ ನಾವು ತೆಂಕ ವಂಕ ಅಂತ ಹೇಳ್ತೀವಿ. ಅದಕ್ಕೆ ಅವ ಹೇಳುವಂತದ್ದು ಆಗಮವೈದ ಪೋಪವು ಲೋಪಂ. ಮುಂದೆ ಆದೇಶ ಕ್ರಿಯೆ ಯಾವ ರೀತಿ ಘಟಿಸ್ತದೆ ಅನ್ನೋದಕ್ಕ ವಿಭಕ್ತಿಯ ಬಳಿ ವಿಡಿದು, ವಿಭಕ್ತಿಯೊಂದಿಗೆ ಬಂದಂತಹದ ವಿಭಕ್ತಿಯ ಬಳಿ ವಿಡಿದು ಇರ್ದುದನ್ನ ಅಳಿದಿರ್ದುಪುದು ಅರಿಯವೋಲ್ ಆದೇಶಂ. ಇರ್ದುದನ್ನ ಇದ್ದುದನ್ನ ಏನ್ ಮಾಡ್ತದೆ? ಹೊಡೆದು ಹಾಕಿ ಆದೇಶಕ್ಕೆ ಕಿರಿದು ಎನ್ನುವುದರ ಸ್ಥಾನದಲ್ಲಿ ಈ ಇದಕ್ಕೆ ಆದೇಶವಾಗಿ ಕುತ್ ಬರ್ತದೆ. ಕಿರಿದು ಎನ್ನುವುದಕ್ಕೆ ಇಲ್ಲಿ ಆದೇಶವಾಗಿ ಕುತ್ ಬರ್ತದೆ. ಇದು ಪ್ಲಸ್ ಅಡಿ, ಕುತ್ತಡಿಯ. ನೋಡ್ರಿ, ಕುತ್ತಡಿ ಅಂತಂದ್ರೆ ಸಣ್ಣ ಪಾದ, ಕಿರಿದಾದ ಪಾದ. ನೋಡ್ರಿ, ನೀವು ಇದನ್ನ ಕುತ್ತಡಿ ನಿಂತಡಿ ಅನ್ಬ್ಯಾಡ್ರಿ, ಮತ್ತೆ ಅವಾಗ ಅರ್ಥ ಕೇಳ್ತದೆ ಅಂತ ಕಾಣುತ್ತೆ. ಇಲ್ಲಿ ಈ ರೀತಿಯಾಗಿ ಸಮಾಸ ಕಾರ್ಯಗಳಲ್ಲಿ ಏನ್ ಘಟಿಸಲಿಕ್ಕತ್ತದ? ಲೋಪ, ಆಗಮ, ಆದೇಶ ಕಾರ್ಯಗಳು ಆಗ್ತವೆ. ನೋಡ್ರಿ, ಒಂದು ವಿಷಯ ಈಗ ಈಗಾಗಲೇ ನೀವು ಉದಾಹರಣೆಯನ್ನು ನೋಡಿದ್ವಿ. ಅರಸನ ಮನೆ ಅರಮನೆ.
Keshiraja ಸಂಧಿ ಎಂದರೇನು ಎನ್ನುವುದಕ್ಕೆ ಹೇಳುವಾಗ ಕರುತಾಯ ಬಳಿಯನ್ನು ಉಳಿಯದ ತೆರದಿಂದಂ ನಾಮಪದಂ ಅದು ಅರ್ಥಾನುಗಂ ಆಗೆರೆಗೆ ಸಮಾಸಂ ನೆಗಳ್ಗುಂ ಅಂತ ಹೇಳಿದ. ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಅಂತ ಪದವನ್ನ ಪ್ರಯೋಗ ಮಾಡ್ತಾನೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಒಂದಕ್ಕೊಂದು ಅನ್ಯೋನ್ಯವಾಗಿ ಸೇರಿ ಒಂದು ಪದವಾಗಿ ಬದಲಾಗುವಂತಹ ರೂಪ ಏನಿದೆಯೋ ಅದನ್ನು ನಾವು ಸಮಾಸ ಅಂತ ಹೇಳ್ತೀವಿ. ನೋಡ್ರಿ, ಇಲ್ಲಿ ಬರೀ ನಾಮಪದಗಳು ಮಾತ್ರ ಸೇರ್ತಾ ಇಲ್ಲ, ಅದರ ಜೊತೆಗೆ ಇನ್ನುಳಿದಂತ ಪದಗಳು ಸೇರ್ಲಿಕ್ಕತ್ತವ. ಕೆಲವೊಂದು ಕಡೆ ಕ್ರಿಯಾಪದ ಸೇರ್ಲಿಕ್ಕತ್ತವ, ಕೆಲವೊಂದು ಕಡೆ ವಿಶೇಷಣಗಳು ಸೇರ್ಲಿಕ್ಕತ್ತವ, ಕೆಲವೊಂದು ಕಡೆ ಸಂಖ್ಯಾವಾಚಕಗಳ ಪದಗಳು ಸೇರ್ಲಿಕ್ಕತ್ತವ. ಒಟ್ಟಿನ ಮೇಲೆ ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಬರೀ ನಾಮಪದ ಮಾತ್ರ ಸೇರೋದಿಲ್ಲ, ಒಟ್ಟಿನ ಮೇಲೆ ಪದ ಎನ್ನುವ ಪ್ರಯೋಗವನ್ನ ಬಳಸಿದ್ರೆ ಅದು ಸೂಕ್ತ ಅಂತ ಅನ್ಸುತ್ತೆ. ಎರಡು ಪದ, ಇದೊಂದು ಇದೊಂದು, ಏನದವಲ್ಲ, ಎರಡು ಪದ ಅನ್ಯೋನ್ಯವಾಗಿ ಸೇರಿ ಒಂದು ಪದವಾಗುವುದು. ಎರಡು ಪದ ಅನ್ಯೋನ್ಯವಾಗಿ ಸೇರಿ ಒಂದು ಪದದ ರೂಪವಾಗುವುದಕ್ಕೆ ನಾವು ಸಮಾಸ ಅಂತ ಹೇಳ್ತೀವಿ ಅಂತ ಅರ್ಥ. ಇನ್ನ ಈ ಸಮಾಸದಲ್ಲಿ ಯಾವ ಪದ ಮುಖ್ಯ ನೋಡ್ರಿ, ಇಲ್ಲಿ ಒಂದು ಪೂರ್ವ ಪದ, ಇನ್ನೊಂದು ಉತ್ತರ ಪದ ಅಂತ ಬರ್ತದೆ. ಇವು ಎರಡೂ ಸೇರಿದಾಗ ಈ ಪದ ಏನದಲ್ಲ, ಇದು ಸಮಾಸ ಅಂತ ಹೇಳ್ತೀವಿ. ಇದು ಸಮಾಸ, ಇಲ್ಲಿ ಏನು ಬರುವಂತದ್ದು ಸಮಾಸ. ಹಾಗಾದ್ರೆ ಇವುಗಳನ್ನು ನಾವು ಏನನ್ನಬೇಕು ಅಂತ, ಇವುಗಳನ್ನು ಏನ್ ಬಿಡಿಸಿ ಹೇಳ್ತೀವಲ್ಲ, ವಿಗ್ರಹ ವಾಕ್ಯಗಳು ಅಂತ. ಇವುಗಳನ್ನ ನಾವೇನ್ ಹೇಳಿಕತ್ತೀವಿ? ವಿಗ್ರಹ ವಾಕ್ಯಗಳು ಅಂತ ಹೇಳ್ತೀವಿ. ಇವುಗಳನ್ನು ಬಿಡಿಸೋದು, ಅವೆರಡನ್ನ ಸೇರಿಸಿದಾಗ ಆಗುವ ರೂಪ ಸಮಾಸ. ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗಲಿ, ಎರಡು ಎರಡಕ್ಕಿಂತ ಹೆಚ್ಚು ಪದಗಳು ಅನ್ಯೋನ್ಯವಾಗಿ ಒಂದಕ್ಕೊಂದು ತನ್ನ ಅರ್ಥಕ್ಕೆ ಅನುಸಾರವಾಗಿ ಸೇರಿ ಒಂದು ಪದವಾಗುವುದಕ್ಕೆ ನಾವು ಸಮಾಸವೆಂದು ಕರೆಯುತ್ತೇವೆ. ಇನ್ನು ಸಮಾಸದಲ್ಲಿ ಯಾವ ಪದ ಮುಖ್ಯ ಅಂತ ನಾನು ಹೇಳಿದೆ, ಪೂರ್ವ ಪದನೋ ಉತ್ತರ ಪದನೋ, ಅವುಗಳ ಮೇಲಿಂದ ನಾವು ಅವುಗಳನ್ನ ವಿಂಗಡಣೆಯನ್ನ ಮಾಡ್ತಾ ಹೋಗ್ತೀವಿ. ಆ ಒಂದೊಂದು ಪ್ರಕಾರಗಳನ್ನ, ಆ ಅಧ್ಯಯನವನ್ನ ನಾವೀಗ ಮಾಡೋಣ.